ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸ್ಟಾರ್ ಸಂತೋಷ್ ಮಾತಾಡ್ತಿದ್ದೀನಿ. ಏನಪ್ಪ ವಿಚಾರ ಅಂದರೆ, ತುಕಾಲಿ ಜೊತೆ ಬಿಗ್ ಬಾಸ್ ಮಾತುಕತೆ ಅಂದರೆ ಸೀಸನ್ ಹನ್ನೆರಡರ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಎಕ್ಸ್ಕ್ಲೂಸಿವ್ ಅನ್ನೋಕ್ಕೋಗಿ ಏನೇನೋ ಬಂದ್ಬಿಡ್ತು, ಇಂಗ್ಲೀಷ್ ಮಾತಾಡ್ಕೊಂಡು ಸ್ವಲ್ಪ ತಬ್ಬಿಬ್ಬಾಗ್ಬಿಡ್ತೀನಿ, ಇರಲಿ. ಆದ್ರೂ ಬಿಗ್ ಬಾಸ್ ಮಾತುಕತೆನ ತನಿಷ್ ಅವ್ರ ಜೊತೆ ಮಾತಾಡಿದೆ, ಹಾಗೆಯೇ ತ್ರಿವಿಕ್ರಮ್ ಅವ್ರ ಜೊತೆ ಮಾತಾಡಿದೆ. ಈಗ ಮೂರನೇದು ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ಕ್ಯೂರಿಯಾಸಿಟಿ ನಿಮಗಿದೆ, ನೀವೆಲ್ಲರಿಗೂ ಗೊತ್ತು. ಅವ್ರ ಜೊತೆ ಇವ್ರ ಜೊತೆ ಮಾತಾಡೋ ಬದಲು ನಿಮ್ಮ ಅಣ್ಣ ವರ್ತೂರಣ್ಣನ ಜೊತೆ ಮಾತಾಡೋ ಅಂತ ಅಂದೇ ಅಂತೀರಾ. ಅದಕ್ಕೆ ಇವಾಗ ನಾನು ವರ್ತೂರಣ್ಣಂಗೆ ಟ್ರೈ ಮಾಡ್ತಾ ಇದ್ದೀನಿ. ವರ್ತೂರಣ್ಣ ಈ ಸಲ ಬಿಗ್ ಬಾಸಲ್ಲಿ ಗೆದ್ದವ್ರಿಗೆ ಬಿಗ್ ಬಾಸ್ ಪ್ರೈಸ್ ಕೊಟ್ಟರೆ ರನ್ನರ್ ಅಪ್ ಹತ್ತು ಲಕ್ಷ ಕೊಡ್ತೀನಿ ಅಂತ ಅನೌನ್ಸ್ಮೆಂಟ್ ಬೇರೆ ಮಾಡ್ಬಿಟ್ಟೈತೆ. ನೋಡೋಣ ಈಗಿನ ಕಂಟೆಸ್ಟೆಂಟ್ಗೆ ಅವತ್ತಿನ ಕಂಟೆಸ್ಟೆಂಟ್ಗೆ ಏನು ಡಿಫ್ರೆಂಟ್ ಐತೆ, ನಮ್ಮ ಥರ ಯಾರಾದರೂ ಸಿಕ್ಕವ್ರ, ಸಂತು ಪಂತು ಏನಾದರೂ ಅವರ, ಆ ಥರ ಎಲ್ಲ ಒಂದಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಹಂಗೇನೆ ವರ್ತೂರ್ ಸಂತೋಷ್ ಅಣ್ಣಂದು ಬೆಂಕಿದು ವರ್ಕೌಟ್ ಆಯ್ತಲ್ಲ, ಆ ಥರ ಯಾರಾದರೂ ಅವರ ಅಂತ ಚೆಕ್ ಮಾಡ್ತೀನಿ. ವರ್ತೂರ್ ಸಂತೋಷ್ ಅಣ್ಣನ ಜೊತೆ ಮಾತಾಡೋಣ. ನಾನೇ ಜಾಸ್ತಿ ಮಾತಾಡ್ತಿದ್ದೀನಿ, ಒಂದು ನಿಮಿಷ ಇರಿ, ಕನೆಕ್ಟ್ ಮಾಡ್ಕೊತೀನಿ. ರಿಸೀವ್ ಮಾಡ್ತಾರೆ ಗ್ಯಾರಂಟಿಯ. ಏನು ರೀ ಎಂಗೇಜ್ ಬತ್ತೈತಿ, ರಿಸೀವ್ ಮಾಡೋಣ ಬೇಗ, ಜನ ಕಾಯ್ತವ್ರೆ. ಹಾಂ, ಯಾವಾಗಲೂ ಎಂಗೇಜ್ ಬರುತ್ತಲ್ಲಪ್ಪ, ಯಾರ ಜೊತೆ ಮಾತಾಡ್ತವ್ರೋ ಏನೋ. ಹಾಂ ಅಣ್ಣ, ಭಯ ಆಗೋಗಿತ್ತಲ್ಲಣ್ಣ ನೀನು ರಿಸೀವ್ ಮಾಡಲ್ಲ ಅಂತ.
ಹಲೋ ಅಣ್ಣ. ಏ, ಯಾಕಣ್ಣ?
ಯಾಕಂದ್ರೆ ಈಗ ಸುಮಾರು ದಿವಸದಿಂದ ನಾನು ನೀವು ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಹೌದಾ?
ಜನ ಏನಂತಾರೆ ಅಂದರೆ, ಓ ಇಬ್ರದ್ದು ಫ್ರೆಂಡ್ಶಿಪ್ ಮುಗ್ದೋಗ್ಬಿಡ್ತು ಅಂತಾರೆ. ಆದ್ರೆ ನಾನು ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಅಣ್ಣ ನೀನು ಕೊಟ್ಟಿರೋ ಡಾಲರ್ನ ಹಾಕೊಂಡು ಎಲ್ಲ ಸ್ಟೇಜ್ಗೂ ಹೋಯ್ತೀನಿ.
ಏ ಹಾ ಹಾ
ಅಲ್ಲೆಲ್ಲ ಕೇಳ್ತಾರೆ ಸಂತು ಪಂತು ಸಂತು ಪಂತು ಅಂತ. ಕೆಲವ್ರು ಬಂದು ಆ ಡಾಲರ್ ಅಷ್ಟೇ ಫೋಟೋ ತಗೊಂಡು ಹೋಯ್ತಾರೆ, ಆಮೇಲೆ ಜೊತೆ ನಿಲ್ಸ್ಕೊಂಡು ಫೋಟೋ ತೆಗಿಸ್ಕೊತಾರೆ.
ನಿಜ.
ಅದೇನೋ ಒಂದು ಬಾಂಡಿಂಗ್ ಅಣ್ಣ, ಈ ಥರ ಒಂದು ಬಾಂಡಿಂಗು ಯಾವ ಸೀಸನಲ್ಲೂ ನೋಡ್ಲಿಲ್ಲ ಅಣ್ಣ.
ಹೌದು.
ನಿನ್ ನಿಮಗೆ ಏನು ಅನ್ಸುತ್ತಣ್ಣ ನಮ್ಮ ಒಂದು ಫ್ರೆಂಡ್ಶಿಪ್ ಬಗ್ಗೆ?
ಏ ಸುದೀಪ್ ಅಣ್ಣವ್ರ ಬಾಯಲ್ಲೇ ಬಂತಲ್ಲಣ್ಣ, ನಾವ್ ಯಾವ ಸೀಸನ್ ಅಲ್ಲೂ ಈ ತರ ಫ್ರೆಂಡ್ಶಿಪ್ ಅದು ಕಡೆ ತನಕ ಉಳ್ಸ್ಕೊಳೋದೈತಲ್ಲ ಅದು.
ಹಾಂ ಹಾಂ
ಆಮೇಲೆ ಹೊರಗಡೆ ಬಂದ ಮೇಲೂ ನಾವ್ ಇದ್ದೀರಿ ಅಣ್ಣ, ಮಾತಾಡೋರು ನಡ್ಕೊಂಡ್ ಹೋದ್ರು ಮಾತಾಡ್ತಾರೆ, ಕಾರಲ್ಲಿ ಹೋದ್ರು ಮಾತಾಡ್ತಾರೆ, ಲಾಸ್ಟ್ ಫ್ಲೈಟ್ ಅಲ್ಲಿ ಹತ್ತಿದ್ರು ಮಾತಾಡ್ತಾರೆ. ಕರೆಕ್ಟಾ?
ಕರೆಕ್ಟ್ ಅಣ್ಣ, ಕರೆಕ್ಟ್ ಅಣ್ಣ.
ಹಾ, ಅವ್ರು ಮಾತಾಡ್ತಾ ಇರ್ಬೇಕು, ನಾವ್ ಬೆಳೀತಾ ಇರ್ಬೇಕು
ಓ ಅಣ್ಣ, ಆಮೇಲೆ ಇನ್ನೊಂದು ಏನಂದ್ರಣ್ಣ, ಈ ಬೀನ್ ಬ್ಯಾಗ್ ಜಾಸ್ತಿ ನೆನಪಿಸ್ಕೊತೀರಲ್ಲಣ್ಣ?
ಅಣ್ಣ. ಹಾ, ಏ ಹಂಡ್ರೆಡ್ ಪರ್ಸೆಂಟ್.
ಹಾಂ
ಆಮೇಲೆ ಪ್ರತಿ ಒಂದ್ ಸೀಸನ್ ಬಂದ್ರು ಬೇರೆಯವರೇ ಕೇಳ್ತಾರೆ, ಅದೇನ್ ಮಾತಾಡ್ತಾ ಇದ್ರು ಅವ್ರು ಬೀನ್ ಬ್ಯಾಗ್ ಅಲ್ಲಿ ಅಂತ.
ಹಾಂ
ಆಮೇಲೆ ನನ್ಗೆ ನಮ್ದೇ ಫೀಲ್ ಬರುತ್ತೆ ಅಣ್ಣ. ಅದೇ ಸ್ಕೂಲ್ ಮಕ್ಳು ಸ್ಕೂಲ್ ಅಲ್ಲಿರುವಾಗ ಯಾವಾಗ ಈಚೆ ಇದು ಮನೆಗೆ ಹೋಗ್ತಿರೋ ಅಂತಿರ್ತಾರೆ.
ಹಾಂ
ಬಟ್ ಕಾಲೇಜು ಎಲ್ಲ ಮುಗಿದ ಮೇಲೆ ಅವ್ರಿಗೆ ಏನ್ ಬರುತ್ತೆ ನೋಡ್ರಿ, ಹಂಗಾಯ್ತು ಇವಾಗ ನಿಜ.
ಹಾಂ ಹೌದೌದು ಹೌದು
ನಾವು ಅಲ್ಲಿದ್ದಂಗ ಹೆಂಗಿದ್ರಿ, ನಾವ್ ಇನ್ನ ಎಷ್ಟ್ ಚೆನ್ನಾಗಿರ್ಬೋದಾಗಿತ್ತು ಅನಿಸ್ತೈತೆ ದೇವ್ರಾಣೆ ಅಲ್ವಾ?
ಅಣ್ಣ. ನಿಜವಾಗ್ಲೂ ಈ ಸಲ ವೈಲ್ಡ್ ಕಾರ್ಡಲ್ಲಿ ಎಲ್ಲ ಐದು ಜನ ಹೋಗಿದ್ರಲ್ಲ, ಆಗ ನಮ್ಮನ್ನು ನಿಮ್ಮನ್ನು ಕಳು ಕಳಿಸಿದ್ರೆ ಹೆಂಗಿರ್ತೈತು ಅಂತ ಸುಮ್ಮನೆ ಇಮ್ಯಾಜಿನೇಷನ್ ಮಾಡ್ಕೊತಿದ್ದೆ ಅಣ್ಣ.
ಹಾ, ಏ ನಿಜ ನಿಜ, ಹೌದು, ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಆ, ಕೆಲವೊಂದು ಇನ್ಸಿಡೆಂಟ್ಗಳು ಬೇಕಿದ್ರಿಲ್ಲ ಅಂತ ಅನ್ಸುತ್ತೆ.
ಹಾಂ ಹೌದು ಹೌದಣ್ಣ ಹೌದಣ್ಣ
ಆ, ಅದು ತುಂಬಾ ಯಾಕಂತಂದ್ರೆ ಆಮೇಲೆ ಕೆಲವ್ರು ಕಾನ್ಶಿಯಸ್ನೆಸ್ ಮರ್ತ್ ಬಿಟ್ಟವ್ರೆ ಅಂತ ಅನ್ಕೊಂತೀನಿ ಅಣ್ಣ.
ಹೌದಣ್ಣ ಹೌದು
ಇದನ್ನೆಲ್ಲ ಕೋಟ್ಯಾಂತರ ಜನ ನೋಡ್ತಾವ್ರೆ, ನಾವ್ ಹೆಂಗ್ ಇರ್ಬೇಕು.
ಹೌದು ಹೌದಣ್ಣ ಹೌದಣ್ಣ.
ಯಾಕಂತಂದ್ರೆ ಬಿಗ್ ಬಾಸ್ ಒಂದ್ ವ್ಯಕ್ತಿತ್ವದ ಆಟ, ಅಲ್ಲಿ ವ್ಯಕ್ತಿತ್ವನೇ ಹೊರಗಡೆ ಹಾಕ್ಬೇಕು.
ಹ್ಞೂ ಹೌದು ಹೌದಣ್ಣ ಹೌದಣ್ಣ
ಹ್ಮ್ ಮತ್ತೆ ಅಣ್ಣ?
ಅಣ್ಣ. ಆಮೇಲೆ ಈಗ ಸೀಸನ್ಗೂ ನಮ್ಮ ಸೀಸನ್ಗೂ ಏನಣ್ಣ ಡಿಫ್ರೆನ್ಸ್ ಐತೆ?
ಹಾ
ಯಾವ ಥರನಣ್ಣ? ನಮ್ಮ ಸೀಸನ್ ಹತ್ತು ಬೆಸ್ಟಾ?
ಏ ಅಣ್ಣ, ನಮ್ ಸೀಸನ್ ಅಲ್ಲಿ ವಾ- ದಿನಕ್ ಮೂರ್ ಟಾಸ್ಕ್. ಈ ಸೀಸನ್ ಗಳಲ್ಲಿ ಟಾಸ್ಕ್ ಕಡಿಮೆ. ಅರ್ಥ ಮಾಡ್ರಿ, ನಾವು ನಮ್ಗೇನ್ ಬಿಡ್ಬಿಡ್ತಾ ಇತ್ತಾ? ಮಲ್ಗಿದ್ರೆ ಹಂಗೆ ನಿದ್ದೆ ತುಂಬಾ ಬಿಡ್ರಣ.
ಹೌದು ಹಾಂ
ನಾವು ನಮ್ ನಾವು ಹೇಳ್ಕೊಳೋದಕ್ಕನ ಆ ಹೊರಗಿನ ಜನಕ್ಕೂ ಅಷ್ಟ್ ಚೆನ್ನಾಗಿತ್ತು.
ಹಾಂ
ನಾವು ಕಂಟೆಸ್ಟೆಂಟ್ ಗಳಾಗಿ ನಾವು ನಮ್ ಸೀಸನ್ ನಾವ್ ಹೇಳೋದು ನನ್ಗೆ ಏನ್ ಅಷ್ಟ್ ಇರ್ತೀವಿ ಅಂತಲ್ಲ, ಬಟ್ ನಾವ್ ಎಂಜಾಯ್ ಮಾಡಿದ್ದೀರಿ.
ಅಣ್ಣ, ನಿಜವಾಗ್ಲೂ ನಾನು ಹೋದ ಕಡೆ ಎಲ್ಲವ ಸೀಸನ್ ಹತ್ತು ಬೆಸ್ಟು, ಸೀಸನ್ ಹತ್ತು ಬೆಸ್ಟು ಅಂತಾರಣ್ಣ.
ಹಾ, ಅದು hundred percent happy Bigg Boss plus ಇತ್ತು ನಮ್ ಸೀಸನ್.
ಹ್ಞೂ
ನಾವು ಇದ್ದವಾಗ ನಮ್ದೇ ಟಾಪ್ ಅಲ್ಲಿ ಇತ್ತಲ್ಲ.
ಹ್ಞೂ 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 ಕ್ಲೋಸ್ ಬೇಡ, ಕ್ಲೋಸ್ ಬೇಡ, ಓಪನ್. ಹಾಂ ಅಣ್ಣ,
ಮತ್ತೇನ
ನಮ್ಮ ನಮ್ಮ ಸೀಸನ್ ಒಂಥರ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಅಣ್ಣ.
ಹಂಡ್ರೆಡ್ ಪರ್ಸೆಂಟ್ ಅಣ್ಣ. ನೋಡ್ದಿರ ಇರೋರು ನೋಡವ್ರೆ, ಓಟ್ ಹಾಕ್ದಿರ ಇರೋರು ಓಟ್ ಹಾಕವ್ರೆ.
ಹಾಂ
ಅದೊಂಥರ ನೆಕ್ಸ್ಟ್ ಲೆವೆಲ್ ಇತ್ತು ಬಿಡ್ರಿ ಅದು.
ಅಣ್ಣ, ಇವಾಗ ತಂದಲ್ಲ ಹರಿಯಾಣದ ಎಮ್ಮೆ ಹೆಂಗೈತಣ್ಣ?
ಯಾಕಂದ್ರ ಹಾ ಆಕ್ಚುಲಿ ನಾನು ಒಳಗಡೆ ಇದ್ದಾಗ ಕೇಳಿದ್ದೆಲ್ಲ ಎಮ್ಮೆ ಅಣ್ಣ, ಅದು ತೀರ್ಕೊಂತು, ನನ್ಗೆ ಹೇಳೇ ಇಲ್ಲ ಇವರು ಅಲ್ಲಿ.
ಹ್ಞೂ ಅಯ್ಯಯ್ಯೋ.
ಆ, ಅದು ಪ- ಇದಾಗಿತ್ತು ಪ್ರೆಗ್ನೆಂಟ್.
ಹಾಂ
ಆ ಹೇಳೇ ಇಲ್ಲ, ಬೇಜಾರ್ ಮಾಡ್ಕೊಂತೀನಿ ಅಂತ ಮನೆಗ್ ಬಂದ್ ನೋಡ್ರೆ ಫೋಟೋ ಇತ್ತು. ಆ, ಏ- ಹಾ, ಅದ್ ಹರಿಯಾಣದ ಎಮ್ಮೆ ತೀರ್ಕೊಂತಾನ.
ಅಣ್ಣ, ಎಮ್ಮೆ ತೀರ್ಕೊಂಬಿಡ್ತದ ಹರಿಯಾಣದ ಎಮ್ಮೆ.
ಇವಾಗ ಹರಿಯಾಣದೇನೆ ಮೊನ್ನೆ ತಗೊಂಡಿದ್ದಣ್ಣ ಎರಡು, ನಮ್ಮ ಗೋಪಾಲ ಅಣ್ಣ ಶೆಡ್ ಅಲ್ಲಿ.
ಹ್ಞೂ ಹಾಂ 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 ಹಾಂ
ಆ ಎರಡು ಇದಾವೆ, ತುಂಬಾ ಚೆನ್ನಾಗಿದಾವೆ. ಬನ್ರಿ ಒಂದ್ಸಲಿ ಮನೆಗ್ ಬಂದು ನೀವು ಅದೆಲ್ಲ ನೋಡ್ಬೇಕು.
ಅಣ್ಣ ಅಣ್ಣ ಖಂಡಿತ ಈ ಈ ಸರಿ ಬರುವಾಗ ಅಣ್ಣ ಒಂದು ಬೀನ್ ಬ್ಯಾಗೆ ಒತ್ಕೊಬತ್ತೀನಿ ತಲೆ ಮೇಲೆ.
ನಮ್ಮ ಹಳ್ಳಿಕಾರ್ದು ಅವೆಲ್ಲ. ಅಂತಂದ್ರೆ ನನ್ಗೆ ಎರಡು ಬರ್ಬೇಕು.
ಅದೇ ಅಲ್ಲ, ನಿಮ್ಮ ಮನೇಲಿ ಒಂದು ಇರ್ತದೇನೋ ಅಂತ ಅನ್ಕಂಡೆ.
ಐತೆ, ಬಟ್ ನೀವ್ ತಂದು ಇಬ್ರು ಕುತ್ಕೊಳಣ.
ಖಂಡಿತ ಅಣ್ಣ, ಬೀನ್ ಬ್ಯಾಗ್ ತಗೊಬರ್ತೀನಿ.
ಹಾ ಅಣ್ಣ.
ಯಾಕೆಂದ್ರೆ ಜನನು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತವ್ರ ಕಣ ಬೀನ್ ಬ್ಯಾಗ್ ಮಾತನ್ನ.
ಹೌದು. ಆಮೇಲೆ ಕೆಲವೊಂದು ಸಾಮಾಜಿಕ ಈಗ ಬೇಕಾಗಿರೋದನ್ನ ನಾವು ಆ ಏನ ಬೀನ್ ಬ್ಯಾಗ್ ಮೇಲೆ ಕೂತ್ ಕೊಡ್ಬೋದು ಸಂದೇಶಗಳನ್ನ, ಅಲ್ವಾ?
ಹಾಂ ಹಾಂ ಅಣ್ಣ, ಆಮೇಲೆ ರೇಸ್ ಅಂದ ತಕ್ಷಣ ನೆನಪಾಯ್ತು, ಇದು ನನ್ಗೊಂದು ಕರ ಕೊಡ್ತೀನಿ ಅಂದಿದ್ಯಾ, ಮರಿಬೇಡ ಕಣ.
ಆ, ಅಣ್ಣ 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 ಇಲ್ಲ ಅಣ್ಣ, ನೀವ್ ಯಾವಾಗ ಬಂದ್ರುನು ಹಂಡ್ರೆಡ್ ಪರ್ಸೆಂಟ್ ನಾ ತಗೊಂಬಂದ್ ಬಿಡ್ಬೇಕು. ಆಮೇಲೆ ನೀನೊಂದ್ ಮರ್ತಿದ್ಯಾ, ನಾವು ದೇವ್ರದೊಂದ್ ಹಬ್ಬ ಮಾಡ್ಬೇಕಾಗಿತ್ತು.
ಅಣ್ಣ ಅದೇ ಅರಸಿಕಟ್ಟೆ ಮುಂದು ಈ ವಾರ ಶೂಟಿಂಗ್ ಐತೆ ಅಣ್ಣ, ನೆಕ್ಸ್ಟ್ ವೀಕಲ್ಲಿ ಅಲ್ಲಿ ಹೋಗ್ಬಿಟ್ಟು ಒಂದು ಐನರ್ಗೆಲ್ಲ ಹೇಳಿರ್ತೀನಿ.
ಹೌದು. ಹಾ ಹಾ
ನೀವು ಎಂಟ್ರಿ ಕೊಟ್ಟರೆ ಎಲ್ಲ ಮರಿಗಿರಿ ತಂದೆಲ್ಲ ಇದು ಮಾಡಿರ್ತೀನಿ, ಅಲ್ಲೇ ತಳಿಗೆ ಮಾಡ್ಕೊಂಡು ಊಟ ಮಾಡ್ಕೊ ಬಂದ್ಬಿಡೋಣ ಅಣ್ಣ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ, ನಾನೊಂದ್ ಮರಿ ಕೊಡ್ತೀನಿ ಅಂತ ಹೇಳಿದ್ದೀನಿ, ಮಾಡ್ಬಿಡೋಣ ಅದು.
ಹಾಂ ಹಾಂ ಓಕೆ ಅಣ್ಣ, ಎರಡು ಅಟ್ ಎ ಟೈಮಲ್ಲಿ ಮುಗಿದ್ಬಿಡ್ತದೆ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಮಾಡೋಣ.
ಯಾಕೆಂದ್ರೆ ನಿಮ್ಮ ನಿಮಗೇನೆ ನಾನು ಕಟ್ಕೊಂಡಿರೋದು ಅರ್ಕೆನಲ್ಲಿ, ಯಾಕೆಂದ್ರೆ ಜೊತೆಲಿದ್ವಲ್ಲ, ಆ ದೇವರು ನಮ್ಮನ್ನ ಕೊನೆವರೆಗೂ ಹಿಂಗೆ ಇಡ್ಲಿ ಕಣಪ್ಪ ಅಂತ ನಾನು ಹರಕೆ ಕಟ್ಕೊಂಡಿದ್ದು ಅಲ್ಲಿ.
ಓಕೆ. ಹೌದು ಹೌದು ಅಣ್ಣ, ಇವಾಗ್ಲೂನು ನಿನ್ಗೆಂಗೋ ನಾನು ಹೊರಗಡೆ ಹೋದ್ರುನು ನಿನ್ನೆ ನಿನ್ನೆ ನಾನು ಆಕ್ಚುಲಿ ಕನಕಪುರ ಸೈಡ್ ಹೋಗಿದ್ದೆ, ಹಳ್ಳಿಗಳ ಕಡೆ.
ಹಾಂ ಹಾಂ ಹಾಂ
ಅಲ್ಲೂ ಕೇಳ್ತಾರೆ ನಿಮ್ ಫ್ರೆಂಡ್ ಹೆಂಗವ್ರೆ ಅಂತ. ಸ್ವಾಮಿ ಸುಳ್ಳಂತೂ ಅಲ್ಲ ಇದು. ಹಳ್ಳಿಗಳಲ್ಲಿ ಕುಗ್ರಾಮಗಳು ಆ, ಖುಷಿ ಆಗುತ್ತೆ.
ಹಾಂ ಹಾಂ ಅಣ್ಣ
ಅದೇನ್ ಗೊತ್ತಣ್ಣ, ಮೆಮೊರೇಬಲ್ ಮೂಮೆಂಟ್ಸ್ ನಾವು ಕೊಟ್ಟಿರೋದು.
ಹೌದು.
ಇವತ್ತು ನಮ್ಮದ್ ನಾವೇ ತಡ್ಕಾಕೊಂಡ್ರೆ ಹೆಂಗ್ ಅಂದ್ರೆ ಅದು ಏನಂತೀರ, ಅಷ್ಟೇ ಹೇಳ್ಕೊಟ್ ಮಾಡಿರೋದಲ್ಲ, ಎಷ್ಟು ನ- ಚೆನ್ನಾಗೈತೆ ಒಂಥರ, ಅದು ಸೂಪರ್ ಬಿಡ್ರಿ.
ಹಾಂ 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 ಅಣ್ಣ ಎಕ್ಸ್ಟ್ರಾರ್ಡಿನರಿ ಕಣ ಮೂಮೆಂಟ್ಗಳಂತೂ
ನಿಜ ನಿಜ.
ನಾವು ಮರೆಯೋಕ್ಕೆ ಆಗಲ್ಲ.
ಆ ಆಮೇಲೆ ನನ್ಗೊಂದ್ ಬೇಸರದ ಸಂಗತಿ ನಮ್ ಕಂಟೆಸ್ಟೆಂಟ್ಸ್ ಮೇಲೆ ಅಂದ್ರೆ, ನಾವೆಲ್ಲ ಒಂದ್ಸಲಿ ಸೇರ್ಬೇಕಣ್ಣ.
ಹೌದು ಹೌದಣ್ಣ ಹೌದಣ್ಣ. ಅಣ್ಣ ನೀವು ಅಣ್ಣ ನೀವು ಅರೇಂಜ್ ಮಾಡ್ರಣ್ಣ, ನಾನು ಕರ್ಕೊಬತ್ತೀನಿ
ನಾವೆಲ್ಲ ಅಣ್ಣ ಹಂಡ್ರೆಡ್ ಪರ್ಸೆಂಟ್ ಜನವರಿನಲ್ಲಿ ಸೇರ್ಬಿಡೋಣ.
ಅಣ್ಣ. ಜನವರಿ ಮೂವತ್ತೊಂದನೇ ತಾರೀಕು ಬೇಡ, ನಂಗೆ ಕಾರ್ಯಕ್ರಮ ಇರ್ತವೆ.
ಅದಾದ್ಮೇಲೆ ಸೇರೋಣ ಬಿಡ್ರಿ, ಫೆಬ್ರವರಿನಲ್ಲಿ ಫ್ರೀ ಇರ್ತೀನಿ.
ಹಾಂ ಹೌದಣ್ಣ ಹೌದಣ್ಣ, ಅವಾಗ ಮಾಡೋಣ
ಓಕೆ ಅಣ್ಣ.
ಅಣ್ಣ. ಆಮೇಲೆ ಈ ಮಾತಾಡ್ತಾ ಮಾತಾಡ್ತಾ ನಾವೊಬ್ರನ್ನ ನೆನಪಿಸ್ಕೊಳ್ಳೇಬೇಕು.
ಹಾ ಆ, ಪಕ್ಕ ನೆನ್ಸ್ಲೇಬೇಕು.
ಯಾರು?
ಬೆಂಕಿಯ ಬಲೆಯ ಬೆಂಕಿ.
ಬೆಂಕಿಯ ಬಲೆಯ ಬೆಂಕಿ.
ಅಂದ್ರೆ ಅಣ್ಣ, ಅಯ್ಯ ಇಲ್ದಿರವಾಗ ಮಾತಾಡೋದಲ್ಲ, ನಾವ್ ಏನ್ ಮಾತಾಡ್ತಾ ಇದ್ಲು ಅವಳು ಹಂಗೆ ಇದ್ಲು.
ಹಾಂ ಹಾಂ ಹ್ಞೂ
ನಾವು ಫ್ರೆಂಡ್ಶಿಪ್ ಅಲ್ಲಿ ಒಂದ್ ಹೆಣ್ಮಗ್ಳಾಗಿ ನಮ್ಗಂತೂ ನಿಂತಿದ್ದಾಳೆ, ನಿಜನಾ?
ಹೌದಣ್ಣ ಹೌದು, ಸತ್ಯ ಅಣ್ಣ.
ಎಷ್ಟೋ ಕಡೆ ಮಾತಾಡೋ ಹತ್ರ ಮಾತಾಡಿದಾಳೆ. ಆಮೇಲೆ ಕೆಲವ್ರಿಗೆ ಅದು ನೀನು ಕೇಳ್ದೆ, ಯಾಕೆ ಅಕ್ಕ ಅಂದೆ ಅಕ್ಕ ಅಂದೆ ಅಂತ.
ಹ್ಞೂ ಹಾಂ
ಅಕ್ಕ ಅಂತ ಅನ್ಬಿಟ್ರೆ ಅಕ್ಕ ಆಗಲ್ಲ, friends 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 for ever ಅಲ್ವಾ?
ಹೌದು ಹೌದು. ಯಾಕಡೆ ಅಕ್ಕ ಅಂದೆ?
ಸುಮ್ಮನೆ ಅಕ್ಕನಿಗೆ ಜೈ ಅಂದ್ಬಿಟ್ಟಿತ್ತು.
ಅದಕ್ಕೆ ಫುಲ್ಲು ಬೆಂಕಿ ಬೇಸರದವಳು. ನನ್ಗೆ ಯಾಕೋ ಅಕ್ಕ ಅನ್ಬೇಕಾಗಿತ್ತು, ನನ್ಗೆ ಯಾಕೋ ಅಕ್ಕ ಅನ್ಬೇಕಾಗಿತ್ತು ಅಂತ ಒಂದ್ಸಲ ಹೇಳಿದ್ಲು ನನಗೆ.
ಹೌದಾ?
ಹ್ಞೂ ಅಣ್ಣ, ಆಮೇಲೆ ನೆನ್ನೆ ಕಾಲ್ ಮಾಡಿದ್ದೆ, ಇದೇ ವಿಚಾರಕ್ಕೆ ಕಾಲ್ ಮಾಡಿದ್ದೆ, ಅದೇ ಬಿಗ್ ಬಾಸ್ ಮಾತುಕತೆ ತುಕಾಲಿ ಜೊತೆ ಅಂತ.
ಹಾ ಹಾ
ಅವಾಗ ನಿಮ್ಮ ಬಗ್ಗೆ ಕೇಳಿದೆ, ಏನು ಮಾತಾಡಲಿಲ್ಲ ಕನ್ನಡ.
ಹೌದಾ? ಏ ಮಾತಾಡಿರ್ತಾಳೆ.
ದೇವರೇ ಒಂದು ಮಾತು ಮಾಡಲಿಲ್ಲ.
ಏ ನಮಸ್ಕಾರಪ್ಪ. ಏ ಹಳ್ಳಿಕ, ವೆರಿ ಗುಡ್. ಹಾ ಅಣ್ಣ.
ಹೇಳ ಬೇಜ ಬೇಜಾರು ಮಾಡ್ಕೊಂಬಿಟ್ಟವ್ರೆ. ಒಂದ್ಸರಿ ನೀವು ಮಾತಾಡಿ, ಒಂದ್ಸಲಿ ಮಾತಾಡ್ಬೇಕು.
ಹೌದಾ? ಏ ಮಾತಾಡ್ತೀನಿ, ನೀನೇ ಕರ್ಕೊಂಡ್ ಬಂದ್ಬಿಡಿ ಈ ಸಲ ಜಾತ್ರೆಗೆ.
ಏ ಅಣ್ಣ ಖಂಡಿತ ಜಾತ್ರೆದೆಲ್ಲ ನನಗೆ ಉಸ್ತುವಾರಿ ಕೊಡೋಣ.
ಹಂಡ್ರೆಡ್ ಪರ್ಸೆಂಟ್ ರೇಸ್ ಎಲ್ಲ ನಿನ್ಗೇನೇನೆ ಸ್ಟೇಜು ಇದು ಎಲ್ಲ.
ಓಕೆ ಓಕೆ ಅಣ್ಣ. ಅಣ್ಣ, ಆಮೇಲೆ ಈ ಈ ಸಲ ಸೀಸನ್ ನಿನ್ಗೆ ಯಾರು ಇಷ್ಟನಣ್ಣ?
ಹ್ಮ್ ಅಣ್ಣ ಹ್ಮ್ ಯಾರು ಇಷ್ಟ ಅನ್ನೋದಕ್ಕನ ಆಟ ನನ್ ತುಂಬಾ ಈ, ಅಂದ್ರೆ ಆ ರಕ್ಷಿತಾ ಅನ್ನೋ ಹುಡುಗಿ
ಹಾಂ ಹಾಂ
ಚೆನ್ನಾಗೈತೆ ಆಟ.
ಹೌದಾ? ಹಾಂ ಹಾಂ
ಅಲ್ಲ, ಸ್ಟಾರ್ಟಿಂಗು ಕೆಲವು ಅವ್ರ ಮಾತುಗಳು ಕೇಳ್ಕೊಂಡು ಆ ಹುಡುಗಿ ತರ ಇದ್ಲು, ಚೆನ್ನಾಗೈತೆ.
ಹಾಂ ಹಾಂ
ಆಮೇಲೆ ಹೇಳ್ಬೇಕಾ ನಮ್ ಗಿಲ್ಲಿ
ಅಣ್ಣ, ನನ್ನ ಬಾಯ್ಲಿ ಈಗ ಬತ್ತೈತಣ್ಣ, ನಮ್ ಗಿಲ್ಲಿಗೆ ಒಂದು ಸಪೋರ್ಟ್ ಮಾಡೋಣ ಅಂತ ಅಂತ ಹೇಳಕ್ ಬರ್ತಾಯಿದ್ದೆ.
ಅಣ್ಣ. ಇನ್ನ ಒಂದು ಮೊನ್ನೆ ಒಂದ್ ಇಂಟರ್ವ್ಯೂ ಮಾಡಿದಾದ್ಮೇಲೆ ಅವ್ರ ಊರ್ ಕಡೆಯವರೆಲ್ಲ ಅಣ್ಣ ನಮ್ ಗಿಲ್ಲಿ ಫೋಟೋ ಹಾಕ್ಸ್ಬೇಕು, ನಮ್ ಗಿಲ್ಲಿ ಸಪೋರ್ಟ್ ಮಾಡ್ಬೇಕಂತ.
ಹಾಂ
ಅಯ್ಯೋ ರೈತರ ಮಕ್ಳು ಬೆಳಿಬೇಕಪ್ಪ, ಯಾವತ್ತೇ ಆಗ್ಲಿ ರೈತರ ಮಕ್ಳು ಬೆಳಿಲಿ ಅಂತ ಅಣ್ಣ.
ಅಣ್ಣ ಅಣ್ಣ ಇನ್ನು ಇನ್ನೊಂದೇನಂದ್ರೆ, ನಿಜವಾಗ್ಲೂ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಿದ್ರು ಗೊತ್ತಾ ಅವಾಗೆಲ್ಲ.
ಅಣ್ಣ ಹೌದು ಅಣ್ಣ, ಇನ್ನ ಒಂದ್ ನೋಡೋಣ, ಹಂಡ್ರೆಡ್ ಪರ್ಸೆಂಟ್ ಬೆಳಿತಾನೆ, ಅವನ್ಗ ಇದೈತೆ.
ಇವನ್ ಬೆಳಿಬೇಕಣ್ಣ. ಹ್ಞೂ ಹ್ಞೂ
ಎಲ್ರ ಬಾಯಲ್ಲಿ ನೋಡ್ರಿ, ಆ ರಿಷಾ ಅನ್ನೋ ಹುಡುಗಿ ಒಳಗಡೆ ಅವ್ನ ಅಪೋಸ್ ಮಾಡ್ಕೊಂಡಿದ್ದವಳು ಹೊರಗಡೆ ಬಂದು ಅಲ್ಲಿ ಯಾರು ಕಂಟೆಸ್ಟೆಂಟ್ ಇಲ್ಲ ಗಿಲ್ಲಿ ಒಬ್ಬನ್ ಬಿಟ್ರೆ ಅಂತ ಹೇಳವಳೆ ಅಲ್ವಾ?
<laughs> ಹೌದು ಹೌದಣ್ಣ.
ಆ,
ಆಮೇಲೆ ಗಿಲ್ಲಿ ಗೆಲ್ಬೇಕಣ್ಣ, ಗೆದ್ದು ಒಂದು ಕೀರ್ತಿ ಪತಾಕೆ ಆರಿಸ್ಬೇಕು ಈ ಸರಿ ಅವನು. ನಾನು
ಗೆಲ್ಲಿ ಡಿಸರ್ವಿಂಗ್ ಇರೋರು ಯಾರಾದ್ರೂ ಗೆಲ್ಲಿ. ನಮ್ಗೆ ಗೆಲುವು ಬಗ್ಗೆ ನಾನು ಅಷ್ಟ್ ಮಾತಾಡಲ್ಲ, ನಿಮ್ಗೂ ಗೊತ್ತು, ನಮ್ ಸೀಸನ್ನೇ ನಾನು ಮಾತಾಡಿಲ್ಲ.
ಹೌದು ಹೌದು ಹೌದಣ್ಣ ಹೌದಣ್ಣ. ಅಣ್ಣ, ಈಗ ಹತ್ತು ಲಕ್ಷ ಹೆಂಗೆ ಕೊಡ್ತೀಯಣ್ಣ?
ಕರೆಕ್ಟ್ ಐತೆ ಬಾಪ, ಕರೆಕ್ಟ್.
ಅ- ಅಣ್ಣ
ಅಣ್ಣ ಹೇಳ್ರಣ್ಣ, ಬಂಗಾರಪೇಟೆಯಲ್ಲಿ ಇದ್ದೆ ನಾನು ಇವತ್ತು, ಆಂಜನೇಯ ಜಯಂತಿ ಅಲ್ಲ, ಇಲ್ಲ ಅರಣ್ಯ ಆಂಜನೇಯ ಅನ್ಬಿಟ್ಟು ಅಣ್ಣ ಇವತ್ತಿಲ್ಲ ಅನ್ನದಾನಗಳು ನಮ್ ದೊಡ್ಡಪ್ಪವ್ರು ಮಾಡೋರೆ, ಬಂದೆ ಅಣ್ಣ.
ಬಂಗಾರಪೇಟೆಯಲ್ಲಿ? ಹೌದು, ಹನುಮ ಜಯಂತಿ. ಹಾಂ ಅಣ್ಣ, ಆ ಆಂಜನೇಯ ನಿಮಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸದಾಕಾಲ ಕಾಪಾಡಲಿ.
ಅಣ್ಣ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೊಡ್ಲಿ ಅಣ್ಣ.
ನಿಮ್ಮಲ್ಲಿ ನಾನು ಹೇಳಿದ್ದೆ ಗೊತ್ತಾ, ವರ್ತೂರ್ ಸಂತೋಷ್ ಅವರು ಹೊರಟ್ರೆ ಜಾತ್ರೆ, ನಿಂತ್ರೆ ಚರಿತ್ರೆ ಆಗಬೇಕು.
ಹ್ಮ್ ಹೌದು, ಅದ್ ಯಾವ ಬಾಯಲ್ಲಿ ಹೇಳ್ದೋ ಅದು ನಡೀತೈತೆ, ಸಾಯೋರ್ಗು ನಡೀಲಿ. ದೇವ್ರನ್ನೇ ಸುಳ್ಳಂತೂ ಅಲ್ಲ.
ಹಾಂ ಹಾಂ
ಏನ್ ಹೇಳ್ದೆ ಅಲ್ಲ ನೀನು, ಹೋದ್ರೆ ಜಾತ್ರೆ ನಿಂತ್ರೆ ಚರಿತ್ರೆ, ಹಂಡ್ರೆಡ್ ಪರ್ಸೆಂಟ್ ನೋಡ.
ಹಾಂ
ಅದಕ್ಕೆ ಹೇಳೋದು ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರೆ. ಒಳ್ಳೇದೇ ಮಾತಾಡ್ಬೇಕು, ಒಳ್ಳೇದೇ ನೆನ್ಸ್ಕೊಬೇಕು.
ಅಣ್ಣ, ನಿಜವಾಗ್ಲೂ ನಾನು
ಆದ್ರೆ ಇವತ್ ನಾನು ಆಂಜನೇಯನಲ್ಲಿ ಒಂದ್ ಕೇಳ್ಕೊಂತೀನಿ ಅಣ್ಣ, ಎಲ್ರಿಗೂ ಪರವಾಗಿ, ದೇವ್ರು ಎಲ್ರಿಗೂ ಎಂತ ಬುದ್ಧಿ ಕೊಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಯೋಚನೆ ಮಾಡಕ್ ಕೂಡ ಟೈಮ್ ಸಿಗ್ದಿರ ಇರೋಷ್ಟು ಒಳ್ಳೆ ಬುದ್ಧಿ ಕೊಡ್ಲಿ ಅಲ್ವಣ್ಣ?
ಹ್ಞೂ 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 ಹೌದು ಹೌದಣ್ಣ, ಹೌದು ಹೌದು ಹೌದಣ್ಣ ಹೌದಣ್ಣ. ಆಮೇಲೆ ಅಣ್ಣ, ಈ ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ಯಲ್ಲ, ಹೆಂಗಣ್ಣ ಇದು?
ಹಾ ಆ ಹತ್ತು ಲಕ್ಷ ಅಂದ್ರೆ ನಮ್ಮ ಹಳ್ಳಿಕಾರ್ ಓರಿಗಳನ್ನ ಒಳಗಡೆ ಕರ್ಸ್ಬೇಕು ಅಂತ ಹೇಳಿದ್ದೆ.
ಹಾಂ
ಅದು ನಿಮ್ಗೆ ಗೊತ್ತಲ್ಲ, ಅದೇನೋ ಅದ್ಯಾವ್ದೋ ನಾಯಿದು ಅದೇನೇನೋ ತರ್ತಾರೆ ಅಂತೆ, ಅದೇ ಇದು ಅಂತ ಅಂದ್ಬಿಟ್ಟು ಅದಾಗಲ್ಲ ಅಂತೆ.
ಕರ್ಸಲ್ಲ ಅನ್ಸುತ್ತೆ. ಹಾಂ
ಆ ಕಾರಣಕ್ಕ ಈ ವರ್ಷ ಹೇಳ್ಬಿಟ್ಟಿದ್ದೀನಿ ಅನ್ನೋ ಕಾರಣಕ್ಕ ನನ್ನ ಕಡೆಯಿಂದ ಎರಡ್ ಲಕ್ಷ ಕೊಡ್ತೀನಿ ಅಣ್ಣ ರನ್ನರ್ ಅಪ್ಗೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ಸೀಸನ್ ಇಂದ ಸ್ಟಾರ್ಟಿಂಗ್ ಇಂದಾನೇ ಘೋಷಣೆ ಇರ್ಲಿ, ನಾನು ಹತ್ತು ಲಕ್ಷ ಕೊಡ್ತೀನಿ ನೆಕ್ಸ್ಟ್ ಸೀಸನ್ ಇಂದ. ಬಿಗ್ ಬಾಸ್ ಎಷ್ಟ್ ದಿನ ಸುದೀಪ್ ಅಣ್ಣ ಅವ್ರು ಹೋಸ್ಟಿಂಗ್ ಮಾಡ್ತಾರೋ ಅಷ್ಟು ವರ್ಷ ನಾನು ಕೊಡ್ತೀನಿ ನಮ್ ಕಡೆಯಿಂದ ಅದು ಇರ್ಲಿ ಅಣ್ಣ.
ಹ್ಞೂ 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 ಓ ಸೂಪರ್ ಅಣ್ಣ, ಸೂಪರ್ ಅಣ್ಣ. ಅಣ್ಣ, ನಿಜವಾಗ್ಲೂ ನೀ ನಿನಗೆ ಯಾರು ಸೋಲ್ ಸೋಲ್ತಾರೆ ಅವ್ರ ಮೇಲೆ ಭಾರಿ ಪ್ರೀತಿ ಕಣಣ್ಣ ನಿಮಗೆ.
ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಹಾ ಅಣ್ಣ, ಯಾಕಂದ್ರೆ ಗೆಲುವಿನ ಹತ್ರದಲ್ಲಿ, ಯಾಕಂದ್ರೆ ನಾವ್ ಒಳಗಡೆ ಇದ್ದು ನೋಡಿದಿರಲ್ಲ, ಗೆಲುವು ಎಷ್ಟು ಮುಖ್ಯನೋ ಸೋತಿರೋಂದುನು ಅಷ್ಟೇ ಇರ್ತೈತೆ ಪ್ರಯತ್ನ.
ಹಾಂ
ಎಲ್ಲ ಒಂದ್ ಸೆಕೆಂಡ್ಸ್ ಅಲ್ಲಿ ಮಿಸ್ ಆಗಿರ್ತದೆ ಅಲ್ವಾ?
ಹಾಂ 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 ಹೌದಣ್ಣ ಹೌದಣ್ಣ.
ನಿಜ ತಾನೇ ಅಣ್ಣ?
ಹ್ಞೂ ಅಣ್ಣ, ಈ ಈ ಸೀಸನ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹಾ, ಮತ್ತೆ ಅಣ್ಣ? ಅಣ್ಣ, ಈ ಸೀಸನ್ ಏನ್ ಹೇಳ್ತೀನಿ ಅಂದ್ರೆ, ಇನ್ನ ಕೆಲವರೆಲ್ಲ ಶುಗರ್ ಕೋಟಿಂಗ್ ಮಾತುಗಳು, ಆಮೇಲೆ ಈ ಕೆಲವೊಬ್ರನ್ನ ಮ್ಯಾನಿಪುಲೇಟಿಂಗ್ ಅಂತಾರೆ ಗೊತ್ತಾ?
ಹ್ಞೂ
ಅಂದ್ರೆ ತಿರುಚಿ ಹೇಳೋ ಮಾತುಗಳು, ಇಲ್ಲಾಂದ್ರೆ ಇನ್ನೊಬ್ರನ್ನ ಇನ್ನೊಬ್ರಿಗೆ ಆಗ್ದಿರ ಇರೋ ತರ ಮಾಡೋದು.
ಹ್ಞೂ ಹ್ಞೂ
ಹಣ ಎಷ್ಟು ವಲ್ಗರ್ ಆಗಿ, ಅಂದ್ರೆ ಎಷ್ಟು ಕೆಟ್ಟದಾಗ ಕಾಣಿಸುತ್ತೆ ಅವೆಲ್ಲ. ಅಂದ್ರೆ ಹೊರಗಡೆ ಬಂದ್ಮೇಲೆ ಅವ್ರು ನೋಡಿದ್ರೆ ಅವ್ರಿಗೆ ಬೇಜಾರಾಗುತ್ತೆ.
ಹ್ಞೂ ಹ್ಞೂ
ನನಗ್ ತಿಳಿದ ಮಟ್ಟಿಗೆ, ಹೌದಾ ಇಲ್ಲ ಅಣ್ಣ?
ಹೌದಣ್ಣ ಹೌದಣ್ಣ. ಹೌದು, ಸತ್ಯ ಅಣ್ಣ, ಸತ್ಯ ಅಣ್ಣ.
ಆ ಅದು ಮಾಡಬಾರ್ದು ಅಂತ ನಾನು ಹೇಳ್ತೀನಿ.
ಹ್ಞೂ
ಬಟ್ ಇವಾಗ ಹೇಳಿದ್ರೆ ಅವ್ರ ಕನ್ವೆ ಆಗಲ್ಲ. ಬಟ್ ಮೋಸ್ಟ್ಲಿ ಹೊರಗಡೆ ಬಂದ್ಮೇಲೆ ಅವ್ರಿಗೆ, ಆಮೇಲೆ ಎಲ್ಲಾರು ಮೆಚೂರ್ಡ್ ಇರೋರೇ ಹೋಗಿರೋದು, ಎಲ್ಲ ಬುದ್ಧಿ ಇರ್ತಕ್ಕಂಥವ್ರೆ, ಕರೆಕ್ಟ್ ಅಣ್ಣ?
ಹೌದು, ಸತ್ಯ ಅಣ್ಣ, ಸತ್ಯ ಅಣ್ಣ.
ಅವ್ರಿಗೆ
ಒಂದು ಖಂಡಿತವಾಗ್ಲೂ ನಾನು ನಿಮ್ಮ ಹತ್ರ ಬಂದು ಒಂದು ವಿಡಿಯೋ ಮಾಡಿ, ಬೀನ್ ಬ್ಯಾಗ್ ಜೊತೆ ಮಾತುಕತೆ ಮಾಡಿ, ನಿಮ್ಮ ಹೊಲ ಗದ್ದೆ ಎಮ್ಮೆ ಹೋರಿ ಕರ ಮನೆ ಎಲ್ಲನೂ ವಿಡಿಯೋ ಮಾಡ್ಬೇಕಣೆ.
ಹ್ಮ್ ಹ್ಞೂ ಅಣ್ಣ, ಹ್ಞೂ ಅಣ್ಣ, ಮಾಡ್ರಿ.
ಆಮೇಲೆ ಜನಕ್ಕೆ ಮತ್ತೆ ಬೀನ್ ಬ್ಯಾಗ್ ಕತೆನ ಮತ್ತೆ ಮುಂದುವರಿಸ್ಬೇಕು ಅಣ್ಣ.
ನಿಜ.
ಆಮೇಲೆ ಮರ್ತ್ಕೊಬಾರ್ದು, ಓಪನ್ ಅಪ್ ಆಗಿ ಮಾತಾಡ್ಬೇಕು. ಬೀನ್ ಬ್ಯಾಗ್ ಬಂದ ತಕ್ಷಣ ಫಿಲ್ಟರ್ ಇರಬಾರ್ದು.
ಹೌದು, ನಾವ್ ಯಾವತ್ ಮಾಡಿದ್ರಿ ಫಿಲ್ಟ್ರು? ಫಿಲ್ಟ್ರೇ ಇಲ್ಲಲ್ಲ ನಮ್ಗೇನು. ನಿಜ ಅಣ್ಣ.
ಹೌದೌದು
ನಮ್ ಸೀಸನ್ ಅಲ್ಲಿ ನಾವ್ ಕೆಲವೊಂದ್ ಮಾತುಗಳು ಮಾತಾಡಿ ಅದ್ರನ್ನ ಎಸ್ ಆರ್ ನೋದು ನಿಜ ಎಷ್ಟಾಗ್ತಾರೆ ಗೊತ್ತಾ ಅದು? ನಾವ್ ಎಲ್ರಿಗೂನು ಇನ್ಯಾರು ಮಾಮೂಲಿ ಅವರೆಲ್ಲ ಇಬ್ರು ಬೀನ್ ಬ್ಯಾಗ್ ಅವರು ಅಂತ.
ಹೌದೌದೌದು
ಕೆಲವೊಂದ್ ಮಾತುಗಳು ನಾವ್ ಮಾತಾಡಿ ಇರಲ್ಲ, ಬೇರೆಯವರೆಲ್ಲ ಮಾತಾಡಿ ನಮ್ಮ ಮೇಲೆ ಹಾಕ್ಬಿಟ್ಟಿರ್ತಾರೆ.
ಹೌದೌದು
ಅವೆಲ್ಲ ತುಂಬಾ ಮೆಮೊರೇಬಲ್ ಮೂಮೆಂಟ್ಸ್, ಮೆಮೊರೇಬಲ್ ಸೀಸನ್.
ಹೌದೌದಣ್ಣ. ಅಣ್ಣ, ಖಂಡಿತವಾಗ್ಲೂ ಮನೆ ಹತ್ರಕ್ಕೆ ಬರ್ತೀನಿ, ಸಿಗೋಣ, ಮಾತಾಡೋಣ.
ಅಣ್ಣ, ಅಣ್ಣ,
ಈ ಸೀಸನಲ್ಲಿರೋ ಕಂಟೆಸ್ಟೆಂಟ್ಸ್ಗಳಿಗೆಲ್ಲ ಒಳ್ಳೇದಾಗಲಿ.
ಎಲ್ರಿಗೂ ಒಳ್ಳೇದಾಗ್ಲಿ, ಡಿಸರ್ವಿಂಗ್ ಇರೋರ್ ಗೆಲ್ಲಲಿ.
ಹ್ಞೂ
ಯಾಕಂತಂದ್ರೆ ಎಲ್ರಿಗೂ ಅಭಿಮಾನ ಅನ್ನೋದು ಇರ್ತೈತೆ. ಇವಾಗ ನಮ್ಮವ್ರ್ ಗೆದ್ದಿಲ್ಲ ಅಂತಂದವಾಗ ಬೇರೆ ತರ ಇದ್ ಮಾಡೋದ್ ಬೇಡ. ಎಲ್ರಿಗೂ ಒಳ್ಳೇದಾಗ್ಲಿ.
ಹೌದಣ್ಣ ಹೌದಣ್ಣ, ಒಳ್ಳೇದಾಗ್ಲಿ ಅಣ್ಣ.
ಹ್ಮ್
ಇನ್ನಷ್ಟು ಮಾಹಿತಿಗಳನ್ನ ನಾನು ನಿಮ್ಮ ಹತ್ರಕ್ಕೆ ಬಂದು ತಿಳ್ಕೊತೀನಿ, ಮಾತಾಡಬೇಕು, ನಿಮ್ಮನ್ನು ನೋಡಬೇಕು.
ಓಕೆನಾ?
ತುಂಬ ಜನ ಹೇಳ್ತಾ ಇದ್ರು ವರ್ತೂರ್ ಸಂತೋಷ್ ಅವರು ನೀವು ಟಚ್ಚಲ್ಲಿಲ್ವಾ ಟಚ್ಚಲ್ಲಿಲ್ವಾ ಅಂತ. ಸೊ ಅದಕ್ಕೆಲ್ಲ ಇವಾಗ ಒಂದು ಬ್ರೇಕ್ ಆಗ್ತಾಯಿದ್ದೀನಿ. ವರ್ತೂರ್ ಸಂತೋಷ್ ಅಣ್ಣ ಯಾವಾಗಲೂ ನಾವು ಒಡ ಹುಟ್ಟಿಲ್ದೇ ಇರ್ಬೋದು, ಆದರೆ ಒಡ ಹುಟ್ಟಿಲ್ದವ್ರಿಗಿಂತ ಹೆಚ್ಚಿನ ಒಂದು ಸಂಬಂಧವನ್ನು ಜೊತೆಲಿ ಇಟ್ಕೊಂಡಿದ್ದೀವಿ.
ಹೌದು, ಬ್ರದರ್ಸ್ ಫ್ರಮ್ ಅನದರ್ ಮದರ್ ಅಂತ.
Thank you ಅಣ್ಣ, ಲವ್ you ಅಣ್ಣ. ನಿಮ್ಮ ಪ್ರೀತಿ ಅಭಿಮಾನ ಯಾವಾಗಲೂ ಈ ಪುಟ್ಟ ಕಲಾವಿದನ ಮೇಲೆ ನೀವು ಇಟ್ಟಿರೋ ಅಭಿಮಾನಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಓಕೆನಾ?
ನನ್ಗೆ ಯಾರಾದರೂ ಬ್ಯಾಕ್ ಸಪೋರ್ಟ್ ಇದ್ದಾರೆ ಅಂದರೆ ನಿಮ್ಮ ಹಿಂದ್ಗಡೆ ವರ್ತೂರ್ ಸಂತೋಷ್ ಅವರು ಅವರೇ ಅನ್ನೋ ಒಂದು ಒಂದು ಗುರುತು ಬಿಟ್ಟೋಗಿದ್ದೀರಲ್ಲ, ಅಷ್ಟು ಸಾಕು ಬದುಕಳಕ್ಕೆ.
ಓಕೆ. ಏ ಹಂಡ್ರೆಡ್ ಪರ್ಸೆಂಟ್
ಏನಣ್ಣ?
ಓ ಹಂಡ್ರೆಡ್ ಪರ್ಸೆಂಟ್.
ಹೋದ್ ಕಡೆ ಎಲ್ಲ ಕೇಳ್ತಾರೆ ಕನ್ನಡ, ನಿಮ್ಮ ಅಣ್ಣ ಹೆಂಗವ್ರೆ, ನಿಮ್ಮ ಅಣ್ಣ ಹೆಂಗವ್ರೆ ಅಂತ.
ಹಾ ಹಾ ಹಾ
ಆ, ನಿಜವಾಗ್ಲೂ ನಮ್ಮ ಅಣ್ಣ ತುಂಬ ಚೆನ್ನಾಗವ್ರೆ. ಖಂಡಿತವಾಗ್ಲೂ ಶೀಘ್ರದಲ್ಲೇ ನಾನು ನಮ್ಮ ಅಣ್ಣನ ಭೇಟಿ ಮಾಡಿಸ್ತೀನಿ. ಅಣ್ಣ thank you ಅಣ್ಣ, ಲವ್ you ಅಣ್ಣ. ಅಣ್ಣ ಅಣ್ಣ love you, love you, love you ಅಣ್ಣ.
ಓಕೆ ಅಣ್ಣ, ಬಾಯ್ ಅಣ್ಣ. ಹಾ, bye bye bye. Okay, bye bye, I love you too.
bye. Okay ಅಣ್ಣ, ಓಕೆ ಅಣ್ಣ, ಬಾಯ್ ಅಣ್ಣ, ಲವ್ you ಅಣ್ಣ.
Bye bye.
ನೋಡಿದ್ರಲ್ಲ, ವರ್ತೂರ್ ಸಂತೋಷ್ ಅಣ್ಣನ ಜೊತೆ ಮಾತಾಡ್ತಿದ್ರೆ ಇಷ್ಟೆಲ್ಲ ಸಬ್ಜೆಕ್ಟು, ಇಷ್ಟಿದೆ ವಿಚಾರ. ಯಾಕೆಂದ್ರೆ ನಮಗೆ ಗೊತ್ತಿಲ್ಲದೆ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡ್ಬಿಟ್ರೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಇವ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡಿ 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 ನೂರ ಹನ್ನೆರಡು ದಿನ ಮಾತಾಡ್ಬಿಟ್ಟಿದ್ದೀವಿ. ಅಷ್ಟೊಂದು ಮ್ಯಾಟ್ರ್ ಇದೆ. ವರ್ತೂರ್ ಸಂತೋಷ್ ಅಣ್ಣನ ಜೊತೆ ಬರೀ ಫೋನಲ್ಲ, ನೇರವಾಗಿ ಮಾತಾಡಿಸ್ತೀನಿ. ಶೀಘ್ರದಲ್ಲೇ ವರ್ತೂರ್ ಸಂತೋಷ್ ಅಣ್ಣನ ಮನೆಗೆ ಹೋಗಿ ಬೀನ್ ಬ್ಯಾಗ್ ಇಟ್ಕೊಂಡು ಮಾತಾಡ್ಕೊಂಡು ಒಂದು ಒಳ್ಳೆ ಸ್ಟೋರಿಯನ್ನ ಮಾಡ್ತೀನಿ. ತುಕಾಲಿ ಜೊತೆ ಬಿಗ್ ಬಾಸ್ ಮಾತುಕತೆ ಡೈಲಿ ಒಬ್ಬೊಬ್ರು ಜೊತೆ. Thank you, love you. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಇದು Tukkumakku YouTube channel. Thank you, love you. Comment ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.